ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆಲ್ಲ ಬಾಳೆ ದಿಂಡಿನ ಪಲ್ಯ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ಬಾಳೆ ದಿಂಡಿನ ಪಲ್ಯ ತಿನ್ನೋದ್ರಿಂದ ನಮ್ಮದು ಕಿಡ್ನಿ ಸ್ಟೋನು ಕರಗೋದಕ್ಕೆ ಬಹಳ ಸಹಾಯಕರವಾಗಿದೆ. ಮತ್ತು ನಾನು ನಿಮ್ಗೆ ಆಲ್ರೆಡಿ ಈಗ ಬಾಳೆ ದಿಂಡಿಂದ ಜ್ಯೂಸನ್ನು ಕೂಡ ನಾನು ನಿಮ್ಗೆ ಮಾಡಿ ತೋರಿಸ್ತೀನಿ. ಬರೀ ಹಂಗಿದ್ರೆ ಇದ್ರದ್ದು ಪಲ್ಯ ಕೂಡ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇಲ್ಲಿ ನಾನು ದ ಬಾಳೆ ದಿಂಡನ್ನು ತೊಗೊಂಡು ಬಂದೀನಿ. ಇದ್ರದ್ದು ಮೇಲಿಂದ ತೊಗಟಿ ಎಲ್ಲ ತೆಗೆದು ಬಿಡಬೇಕು. ಒಳಗಿಂದ ದಪ್ಪಂದು ಪಾರ್ಟ್ ಮಾತ್ರ ನಾವು ಪಲ್ಯ ಮಾಡೋದಕ್ಕೆ ಯೂಸ್ ಮಾಡ್ಕೋಬೇಕು. ನೋಡಿ, ಈ ಥರ ಒಂದು ಚಾಕು ಸಹಾಯದಿಂದ ನೀವು ಮೇಲಿಂದ ದಪ್ಪದ ಪಾರ್ಟನ್ನೆಲ್ಲ ತೆಕ್ಕೊಂಬಿಡ್ರಿ. ಈ ಥರ ಎರಡರಿಂದ ಮೂರು ಲೇಯರ್ ಬರ್ತೈತೆ, ಅದು ಬಂದದ್ದನ್ನು ತೆಗ್ಕೊಂಬಿಡ್ಬೇಕು. ಈಗ ನಾನು ಒಂದು ಪಾತ್ರೆ ಒಳಗೆ ನೀರು ಹಾಕ್ಕೊಂಡಿನಿ. ನೀರೊಳಗೆ ಒಂದು ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಕೊಂಡು ಇಟ್ಕೊತೀನಿ. ಅಂದರೆ ಇದನ್ನು ಬಾಳೆ ದಿಂಡು ಕಪ್ಪಾಗೋದಿಲ್ಲ ಅದ್ರೊಳಗೆ ಹಾಕೋದ್ರಿಂದ, ಅಥವಾ ಮಜ್ಜಿಗೊಳಗೆ ಬೇಕಾದರೂ ನೀವು ಇದನ್ನು ಹಾಕಿಟ್ಕೋಬೋದು. ಈಗ ನಾನು ಬಾಳೆ ದಿಂಡನ್ನು ಸಣ್ಣ ಸಣ್ಣ ಹೋಳುಗಳನ್ನಾಗಿ ಕಟ್ ಮಾಡಿ ಇಟ್ಕೊತೀನಿ. ನೋಡಿ, ಈ ಥರ ಸಣ್ಣ ಸಣ್ಣ ಹೋಳನ್ನಾಗಿ ಕಟ್ ಮಾಡಿ ಇಟ್ಕೋಬೇಕು. ಪಲ್ಯ ಮಾಡೋದಕ್ಕೆ ಸ್ವಲ್ಪ ಸಣ್ಣದು ಕಟ್ ಮಾಡ್ಕೊಳ್ರಿ. ಕಟ್ ಮಾಡಿರುವಂಥ ಹೋಳನ್ನು ನಿಂಬೆಹಣ್ಣು ಹಿಂಡಿ ಇಟ್ಕೊಂಡಿದ್ದೆಲ್ಲ ಆ ನೀರೊಳಗೆ ಹಾಕ್ಕೊತೀನಿ. ಅಂದರೆ ಇದು ಕಪ್ಪಾಗೋದಿಲ್ಲ ಅಂತೇಳಿ. ಆಮೇಲೆ ಹೆಚ್ಚುವಾಗ ಸ್ವಲ್ಪ ಲೋಳೆ ಲೋಳೆ ಬರ್ತೈತಿ, ನೀವು ಅದನ್ನು ಸ್ವಲ್ಪ ತಕ್ಕೊಂಬಿಡ್ರಿ. ನಾನಿಲ್ಲಿ ಎಳೆದು ಯೂಸ್ ಮಾಡ್ಕೊಂಡಿರೋದ್ರಿಂದ ಜಾಸ್ತಿ ಲೋಳೆ ಬಂದಿಲ್ಲ, ಕೆಲವೊಂದು ಬಲ್ತದಿದ್ರೆ ಲೋಳೆ ಲೋಳೆ ಬರುತ್ತೆ. ಈಗ ನಾನು ಒಂದೆರಡು ಉಳ್ಳಾಗಡ್ಡಿ ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಮತ್ತು ಹಸಿಮೆಣ್ಸಿನ್ಕಾಯಿ ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ತೊಗೋಬೇಕು. ಈಗ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿನಿ. ಇದಕ್ಕೊಂದು ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡಿನಿ. ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆಯನ್ನು ಹಾಕ್ಕೊಂಡಿನಿ. ಇದನ್ನೆಲ್ಲ ಸ್ವಲ್ಪ ಎಣ್ಣೆ ಒಳಗೆ ಚಲೋ ತಂಗ ಕರ್ಕೋಬೇಕು. ಈ ಥರ ಕೈ ಆಡಿಸ್ಕೊಂಡು ಸ್ವಲ್ಪ ಎಣ್ಣೆ ಒಳಗೆ ಚಲೋ ತಂಗ ಕರೀಲಿ. ಮತ್ತು ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಉಳ್ಳಾಗಡ್ಡೆಯನ್ನು ಕೂಡ ನಾನು ಇದಕ್ಕೆ ಹಾಕ್ಕೊಂಡಿನಿ. ಮೆಣಸಿನ್ಕಾಯಿ ಮತ್ತು ಕರಿಬೇವು ಅದನ್ನು ಕೂಡ ಹಾಕ್ಕೊಂಡು ಇದನ್ನು ಕೂಡ ಒಂದು ಸ್ವಲ್ಪ ಎಣ್ಣೆಯೊಳಗೆ ಬೇಯೋದಕ್ಕೆ ಬಿಡಬೇಕು. ಈ ಥರ ಕೈ ಆಡಿಸ್ಕೊಂಡು ಎಣ್ಣೆ ಒಳಗೆ ಒಂದು ಸ್ವಲ್ಪ ಇದು ಬೆಂದಮೇಲೆ ನಾವು ಈಗ ಕಟ್ ಮಾಡ್ಕೊಂಡಿರುವಂಥ ಬಾಳೆ ದಿಂಡಿಂದು ಹೋಳುಗಳಿರುತ್ತಲ್ಲ ಅದನ್ನು ಸೇರಿಸ್ಕೋಬೇಕು. ಅದಕ್ಕೂ ಮುಂಚೆ ಸ್ವಲ್ಪ ಅರಿಶಿನ ಮತ್ತು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ಬಿಡ್ರಿ. ಈಗ ಬಾಳೆ ದಿಂಡನ್ನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಈಗ ಇದನ್ನು ಸ್ವಲ್ಪ ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ. ಸ್ವಲ್ಪ ಇದು ನೀರಿನ ಅಂಶ ಎಲ್ಲ ಹೋಗುವವರೆಗೂ ಸ್ವಲ್ಪ ಕೈಯಾಡ್ಸ್ಕೊತೀರಿ. ಇದು ಜಾಸ್ತಿ ಹೊತ್ತು ಏನು ಕುದಿಯೋದು ಬೇಡ, ಒಂದು ಐದು ನಿಮಿಷದೊಳಗೆ ನಿಮ್ಗೆ ಇದು ಪಲ್ಯ ಕುದ್ದು ಬಿಡ್ತೈತಿ. ಭಾಳ ನೀವು ಕುದಿಸ್ಬಿಟ್ರಿ ಅಂದ್ರೆ ಚಲೋ ಅನ್ಸಂಗಿಲ್ಲ. ಸ್ವಲ್ಪ ತಿನ್ನೋ ಮುಂದೆ ಕ್ರಂಚಿ ಕ್ರಂಚಿ ಅನಿಸ್ತು ಅಂತಂದ್ರೆ ಪಲ್ಯ ಭಾಳ ರುಚಿ ಅನಿಸ್ತೈತಿ. ಈಗ ಇದನ್ನು ಮುಚ್ಚಿ ಒಂದೆರಡು ನಿಮಿಷ ಬಿಟ್ಟು ಮತ್ತೊಂದು ಸ್ವಲ್ಪ ಕೈ ಆಡ್ಸ್ಕೊತೀರಿ. ಅಂದ್ರೆ ಮತ್ತೆ ತಳ ಹೊತ್ತಿ ಬಿಡ್ತೈತಿ, ಅದಕ್ಕೋಸ್ಕರ ಒಂದು ಸ್ವಲ್ಪ ಕೈ ಆಡ್ಸ್ಕೊತೀರಿ. ಈಗ ಮುಚ್ಚಿ ಬೇಯಿಸ್ಬಿಟ್ವಿ. ಈಗ ಇಷ್ಟು ಬೇಯಿಸಿದ್ರೆ ಸಾಕಾಗುತ್ತೆ ಇದು ಪಲ್ಯ, ಇದಕ್ಕಿಂತ ಜಾಸ್ತಿ ಬೇಯಿಸ್ಕೊಳ್ಳೋದಕ್ಕೆ ಹೋಗ್ಬೇಡ್ರಿ. ಈಗ ನಾನು ಸಣ್ಣಾಗಿ ತುರಿದಿರುವಂಥ ಹಸಿ ಕೊಬ್ಬರಿಯನ್ನು ಹಾಕ್ಕೊತೀನಿ. ಕೊಬ್ಬರಿ ಹಾಕ್ಕೊಂಡ್ರಂತೂ ಭಾಳ ರುಚಿ ಆಕೈತಿ ಇದು ಪಲ್ಯ. ಈಗ ಸಣ್ಣದಾಗಿ ತುರಿದಿರುವಂಥ ಹಸಿ ಕೊಬ್ಬರಿಯನ್ನು ಹಾಕೊಂಡ್ಬಿಟ್ರೆ ನಮ್ಮದು ಬಾಳೆ ದಿಂಡಿನ ಪಲ್ಯ ರೆಡಿ. ಮತ್ತು ಕೊತ್ತಂಬರಿ ಒಂದು ಹಾಕೊಂಬಿಡ್ರಿ. ಕೊತ್ತಂಬರಿಯನ್ನು ಹಾಕೊಂಡ್ಬಿಟ್ರಿ ಅಂದ್ರೆ ಈ ನಮ್ಮದು ಬಾಳೆ ದಿಂಡಿನ ಪಲ್ಯ ರೆಡಿ. ಇದನ್ನು ನೀವು ಚಪಾತಿ, ರೊಟ್ಟಿ, ಅನ್ನ ಯಾವುದ್ರ ಜೊತೆಗೆ ಬೇಕಾದರೂ ತಿನ್ಬೋದು. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ನೀವು ಕೂಡ ಖಂಡಿತವಾಗ್ಲೂ ಒಂದ್ಸಲ ಮನೆಯೊಳಗೆ ಟ್ರೈ ಮಾಡಿ ಟ್ರೈ ಮಾಡಿ ನನ್ನ ರೆಸಿಪಿ ಹೆಂಗಿತ್ತು ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೆ ನನ್ನ ರೆಸಿಪಿ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿಕೊಳ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. Thank you.